7/7/2025 ನಾಳೆ ಬುಧವಾರ 1 ಗಂಟೆಗೆ ಈ ರಾಜ್ಯದ ಯುವ ಜನತಾ ದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು 69 ದಿವಸ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇದ್ರು. ಅದೇ ರೀತಿ 9ನೇ ತಾರೀಕು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. 9ನೇ ತಾರೀಕು ಗೋರಿಬಿದನೂರು ಚಿಕ್ಕಬಳ್ಳಾಪುರ 9ನೇ ತಾರೀಕು, 11ನೇ ತಾರೀಕು ಚಿಂತಾಮಣಿ, 13ನೇ ತಾರೀಕು ಶಿಡ್ಲಘಟ್ಟದಲ್ಲಿ ನಮ್ಮ ಇಡೀ ನಮ್ಮ ಜಿಲ್ಲೆ ಅಥವಾ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಕಾರಣ ಏನಂದ್ರೆ ಜನರಿಂದ ಜನತಾದಳಕ್ಕೆ ಪಕ್ಷದ ಸಂಘಟನೆ ಮತ್ತು ಮಿಸ್ ಕಾಲ್ ಕೊಟ್ಟರೆ ಪಕ್ಷಕ್ಕೆ ಮೆಂಬರ್ಶಿಪ್ ಆಗತಕ್ಕಂಥದ್ದು, ಮತ್ತೆ ಸರ್ಕಾರ ವಿರುದ್ಧವಾಗಿ ಏನೇನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಏನು ದುರಾಡಳಿತ ಅಂತ ಅದನ್ನೆಲ್ಲ ತಾವು ನಾನೇ ಖುದ್ದಾಗಿ ಬಂದು ನಾನೇ ತಿಳಿಸಿ ಪಕ್ಷ ಸಂಘಟನೆ ಯಾವ ರೀತಿ ಆಗಬೇಕು, ಯಾವ ರೀತಿ ನೀವು ಮುಖಂಡರು ಯಾವ ರೀತಿ ಇನ್ನ 3 ವರ್ಷ ಇದ್ರು ಇವತ್ತೇ ಯಾಕೆ ಬಂದ್ರು ಅಂದ್ರೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು, ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿಗಳಿಗೆ ಹೆಗಲು ಕೊಟ್ಟು ನೀನು ಹೋಗು, ಇಡೀ ರಾಜ್ಯ ಓಡಾಡಬೇಕು, ಇನ್ನ 3 ವರ್ಷ ಇದೆ, 3 ವರ್ಷದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 224 ಕ್ಷೇತ್ರದಲ್ಲೂ ಪ್ರಯಾಣ ಮಾಡಬೇಕು, 224 ಕ್ಷೇತ್ರದಲ್ಲಿ ಪಕ್ಷ ಕಟ್ಟಬೇಕು ಅಂತ ಆದೇಶ ಮಾಡಿದ್ರು. ಆ ಆದೇಶ ರೀತಿಯಾಗಿ ಇವತ್ತು ಓಡಾಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತದೆ. ಯಾವ ರೀತಿ ಇವಾಗ ಇಷ್ಟು ದಿನ ಏನ್ ಓಡಾಡಿ ಏನ್ ಸಕ್ಸಸ್ ಆಗಿದೆ, ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ನಡೀತಕ್ಕಂಥ ಜನರಿಂದ ಜನತಾದಳಕ್ಕೆ ಸಂಘಟನೆ ಪಕ್ಷದ ವಿಚಾರವಾಗಿ ಬರ್ತಾ ಇರೋದ್ರಿಂದ ಇಡೀ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ರೈತರು ಮುಖಂಡರು, ರೈತರು ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮತ್ತೆ ಅಭಿಮಾನಿಗಳು, ಕುಮಾರಣ್ಣನ ಅಭಿಮಾನಿಗಳು, ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಶ್ರೀದೇವಿ ಪ್ಯಾಲೇಸ್ನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಅವರ ಜೊತೆಯಲ್ಲಿ ಈ ರಾಜ್ಯದ ಮಾಜಿ ಮಂತ್ರಿಗಳು ಮತ್ತು ಶಾಸಕರಾದಂಥ ಎ ಮಂಜು ಅವರು ಬರ್ತಾವ್ರೆ. ಅದೇ ರೀತಿ ನಮ್ಮ ಆಧಾರ ಸ್ತಂಭಗಳಾದಂಥ ಶಿಡ್ಲಘಟ್ಟದ ರವಿಕುಮಾರ್ ಅವರು ಬರ್ತಾವ್ರೆ. ಅವ್ರ ಜೊತೆಗೆ ನಮ್ಮ JK Reddy ಮಾಜಿ ಸ್ಪೀಕರ್ ಆಗಿದ್ರು, ಚಿಂತಾಮಣಿ ಅವರು ಬರ್ತಾ ಇದ್ದಾರೆ. ಗೋರೆಬಿದ್ನೂರು ನರಸಿಂಹಮೂರ್ತಿ ಅವರು ಬರ್ತಾ ಇದ್ದಾರೆ. ನಮ್ಮ ಪಕ್ಷನ ಸಂಘಟನೆ ಮಾಡ್ಬೇಕು ಅಂತ ಇವರೆಲ್ಲ ಬರ್ತಾ ಇರೋದ್ರಿಂದ ಇನ್ನೊಮ್ಮೆ ನಾನು ಇಡೀ ನಮ್ಮ ತಾಲೂಕು ಜನತೆಯಲ್ಲಿ ವಿನಂತಿ ಮಾಡ್ಕೊಂತ ಇದ್ದೀನಿ, ಪಕ್ಷದ ಸಂಘಟನೆ ಮಾಡ್ಬೇಕಾಗಿದೆ. ನಮ್ಮ ಕ್ಷೇತ್ರ, ಈ ಕ್ಷೇತ್ರನ JDS ತಗೊಬೇಕಾದ್ರೆ ನಾವು ನಮ್ಮ ಸಂಘಟನೆ ಎಷ್ಟಿದೆ ಅಂತ ನಿಖಿಲ್ ಕುಮಾರಸ್ವಾಮಿ ತೋರಿಸೋದ್ರಿಂದ ತಾವೆಲ್ಲ ಸಹಕಾರ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮುಖಾಂತರ ಜನಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ನಮ್ಮ ಯುವ ರಾಜ್ಯ ಘಟಕದ ಅಧ್ಯಕ್ಷ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ನಾಳೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಗೌರಿಬಿದನೂರು ಮುಖಾಂತರ ಇಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸ್ತಾ ಇದ್ದಾರೆ. ಮೊದಲು ಬೆಳಗ್ಗೆ 11 ಗಂಟೆಗೆ ಗೌರಿಬಿದನೂರಲ್ಲಿ, ಮತ್ತೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ 1 ಗಂಟೆಗೆ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗ ಚಿಕ್ಕಬಳ್ಳಾಪುರ ತಿಪ್ಪೇನಹಳ್ಳಿಯಿಂದ ನಾವು ಬೈಕ್ ರ್ಯಾಲಿ ಮುಖಾಂತರ ಅವರನ್ನು ಸ್ವಾಗತ ಮಾಡಿ ಅಲ್ಲಿಂದ ನಾವು ರ್ಯಾಲಿ ಮುಖಾಂತರ ಇಲ್ಲಿ ಶ್ರೀದೇವಿ ಪ್ಯಾಲೇಸ್ ಕರ್ಕೊಂಡ್ ಬರ್ತಾ ಇದ್ದೇವೆ. ಶ್ರೀದೇವಿ ಪ್ಯಾಲೇಸ್ ಅಲ್ಲಿ ಕಾರ್ಯಕರ್ತರ ಸಭೆ ಇದೆ, ಮತ್ತೆ ಈಗ ಸದಸ್ಯ ನೋಂದಣಿ, ಮಿಸ್ಡ್ ಕಾಲ್ ಕೊಡುವ ಮುಖಾಂತರ ಸದಸ್ಯ ನೋಂದಣಿ ಇದೆ. ಅದರಿಂದ ನಾವು ನಿಖಿಲ್ ಕುಮಾರಸ್ವಾಮಿ ಅವರು ಸ್ವಾಗತ ಮಾಡೋದಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಉತ್ಸಾಹವಾಗಿದ್ದಾರೆ ಜನ. ಮತ್ತೆ ಇದೇ ಈ ವರ್ಷದ ಕೊನೆಯ ಭಾಗದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಏನು ಈಗ NDA ಜೊತೆ ಮೈತ್ರಿ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷ ಅಂತ ಕುಮಾರಣ್ಣವರು ಹೇಳಿದ್ದಾರೆ. ಅವ್ರು ಏನು ಆದೇಶ ಮಾಡಿದ್ರೆ ನಾವು ಅದನ್ನು ಪಾಲನೆ ಮಾಡಿಕೊಂಡು ಹೋಗ್ತೀವಿ ನಾವು. KR Reddy.
ನಾಳೆ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸ್ತಾ ಇರೋದ್ರಿಂದ ತಾಲೂಕಿನ ಜನತೆ ಅವರಲ್ಲಿ ಮನವಿ ಮಾಡಬೇಕು ಅಂದರೆ, ಕೇಂದ್ರದಾಗ ಕುಮಾರಸ್ವಾಮಿ ಕೇಂದ್ರದ ಮಂತ್ರಿ ಆಗಿರೋದ್ರಿಂದ, ನಮ್ಮ ತಾಲೂಕು ಬರಪೀಡಿತ ಪ್ರದೇಶ ಆಗಿರೋದ್ರಿಂದ ಅದನ್ನ ಮನದಟ್ಟು ಮಾಡಿಕೊಟ್ಟು ಕುಮಾರಸ್ವಾಮಿ ತನಕ ಈ ನಿಖಿಲ್ ಕುಮಾರಸ್ವಾಮಿ ಹೋಗಿ ಹೇಳ್ಬೇಕಂದ್ರೆ ನಾವು ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ನಿಖಿಲ್ ಕುಮಾರಸ್ವಾಮಿ ಹತ್ರ ನಿವೇದನೆ ಮಾಡಿಕೊಂಡು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಕುಡಿಯೋ ನೀರು ಮತ್ತು ಎತ್ತಿನ ಹೊಳೆ ನೀರು ಸಾಧ್ಯವಾದಷ್ಟು ಅರ್ಜೆಂಟಾಗಿ ತಗೊಂಬರ್ಬೇಕಂತೇಳಿ ನಿಖಿಲ್ ಕುಮಾರಸ್ವಾಮಿಗೆ ನಾವು ನಿವೇದನೆ ಮಾಡಿಕೊಂಡ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಹೋಗಿ ಕುಮಾರಸ್ವಾಮಿಗೆ ಹೇಳಿ ನಮಗ ಅರ್ಜೆಂಟಾಗಿ ಆಗ್ತಕ್ಕಂಥ ಕೆಲಸಗಳನ್ನ ಕುಮಾರಸ್ವಾಮಿ ಅವರು ಮಾಡಿಸ್ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಬರಪೀಡಿತ ಪ್ರದೇಶ ಆಗಿರೋದ್ರಿಂದ, ಭಾರಿ ಕೈಗಾರಿಕೋದ್ಯಮ ಮಿನಿಸ್ಟರ್ ಆಗಿರೋದ್ರಿಂದ ಕುಮಾರಸ್ವಾಮಿ ಅವರು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಒಂದು ಕೈಗಾರಿಕೆನ ತಂದ್ಕೊಡ್ಬೇಕು ಅಂತೇಳಿ ನಾವು ನಾಳೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮನವಿ ಕೊಟ್ಟು ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಬೇಕಾದ್ರೆ ತಾಲೂಕಿನಾದ್ಯಂತ ಜನ ಹೆಚ್ಚಿನ ಜನ ಬಂದು ಅವರಿಗೆ ಪ್ರೋತ್ಸಾಹ ಕೊಟ್ಟು ಈ ತಾಲೂಕಲ್ಲಿ ನಮಗೆ ಅವತ್ತಿನಿಂದನೂ ನಮ್ಮ ಕೈ ಹಿಡಿದಿದ್ದಾರೆ, ಇನ್ನೂ ಮುಂದೆನೂ ನಮ್ಮ ಕೈ ಹಿಡಿತಾರೆ. ಯಾವ ನಾಯಕರು ಕೈ ಬಿಟ್ಟು ಹೋದ್ರು ಕೂಡ ನಮ್ಮನ್ನ ಪಾರ್ಟಿ ಕಾರ್ಯಕರ್ತರು ಇಲ್ಲಿರ್ತಕ್ಕಂಥ ಜನ ನಮ್ಮನ್ನು ಕೈ ಬಿಟ್ಟಿಲ್ಲ ಅಂತ ಅಂದ್ಕೊಂಡು ನಮ್ಗೆ ಬಹಳ ಪ್ರೋತ್ಸಾಹ ಸಿಗ್ತದೆ. ನಾಳೆ ಬರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಭವ್ಯವಾದ ಸ್ವಾಗತವನ್ನು ಕೊಟ್ಟು ಈ ತಾಲೂಕಿನಾದ್ಯಂತ ಯುವ ಜನತೆ ಮತ್ತು ರೈತರು, SC ST ಅಲ್ಪಸಂಖ್ಯಾತರು ಎಲ್ಲರೂ ಅವರ ಕೈ ಮುಗಿದು ಕೇಳ್ಕೊಡ್ತೀನಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಶುಭವನ್ನು ಕೋರಿ ನಮ್ಮ ಸಭೆ ಯಶಸ್ವಿ ಆಗಲಿ ಅಂತಂದು ನೀವೆಲ್ಲ ಕುಮಾರಸ್ವಾಮಿ ಅವರಿಗೆ ನಿವೇದನೆ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.